Hi friend. ಈ ರಮ್ಯಾ, ಹುಡ್ಗನ್ ನೋಡ್ದೇನೆ? ಇಷ್ಟ ಆಯ್ತು ತಾನೆ? ನೀನ್ ಬೇರೆ ಹುಡ್ಗನ್ ನೋಡೇ ಇಲ್ಲ ಅಂತ ಹೇಳ್ತಿದ್ದಲ್ಲ, ಚೆನ್ನಾಗಿ ನೋಡ್ಕೊಂಡೆ ಅಲ್ವಾ? ಕಾಫಿ ತಗೊಂಡೋಗ್ ಕೊಟ್ಟಿಯಲ್ಲ, ಹುಡ್ಗ ಏನಾದ್ರು ಸಣ್ಣಗಿನ್ನ ಮಾಡಿದ್ನೋ ಹೇಗೆ? ರಮ್ಯಾ, ಏ ರಮ್ಯಾ, ಆ, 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 ಏನು? ಹ್ಮ್ ಬಿಡೆ, ಕಳ್ದು ಹೋಗ್ಬಿಟ್ಟಿದ್ಯಾ ಅಂತ ಅನ್ಸುತ್ತೆ. ಆ ಹುಡ್ಗ ಹೋಗಿ ತುಂಬಾ ಹೊತ್ತಾಯ್ತು, ಇನ್ನು ಅದೇ ಜ್ಞಾನದಲ್ಲಿದ್ಯಾ ಅಲ್ವಾ? ಏ, ಛೇ, ಸುಮ್ನಿರೆ ಕಾವ್ಯ, ಏನೇನೋ ಮಾತಾಡ್ತಾಳೆ. ಯಾವ ಜ್ಞಾನದಲ್ಲೂ ಇಲ್ಲ ನಾನು, ಯಾವ ಜ್ಞಾನದಲ್ಲೂ ಇಲ್ಲ. ಸ್ವಲ್ಪ ಅರ್ಥ ಮಾಡ್ಕೋ. ನನಗೆ ಹಿಂಗೆಲ್ಲ ಮಾತಾಡೋದು ಇಷ್ಟ ಆಗಲ್ಲ ಕಣೆ. ಏ, ಯಾಕೆ ರಮ್ಯಾ ಹಿಂಗ್ ಕೋಪ ಮಾಡ್ಕೋತೀಯಾ? ನಾನೇನೋ ಸುಮ್ನೆ ತಮಾಷೆಗೆ ಹೇಳ್ದೆ ಅಷ್ಟೇ. ಏನೇ ತಮಾಷೆ ನಿಂದು? ನನ್ ಕಷ್ಟ ನನಗೆ ಗೊತ್ತು. ಯಾಕೆ ಹಂಗೆಲ್ಲ ಮಾತಾಡ್ತೀಯಾ? ಏನೇ ಆಯ್ತು? ಆ, ನಿನ್ಗೆ ಹುಡ್ಗ ಹಿಡಿಸ್ಲಿಲ್ವಾ? ಹಾಗೇನಾದ್ರೂ ಇದ್ರೆ ಹೇಳ್ಬಿಡೆ ಇವಾಗ್ಲೇ. ಅವ್ರು ಬೇರೆ ನಿನ್ನನ್ನು ಒಪ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಹುಡುಗ ಇಷ್ಟ ಆಗ್ಲಿಲ್ವೇನೆ? ಮದ್ವೆ ಆಗಕ್ಕೆ ಇಷ್ಟ ಇಲ್ವಾ? ಛೇ, ಇವಳೊಬ್ಳಪ್ಪ ತಲೆ ತಿನ್ನಕ್ಕೆ ಬರ್ತೀಯಲ್ವಾ ನೀನು? ಎಲ್ಲ ನನ್ ಕರ್ಮ. ನಾನು ಅನ್ಕೊಳ್ಳೋದು ನನ್ ಜೀವನದಲ್ಲಿ ಒಂದು ಆಗೋದಿಲ್ಲ, ಎಲ್ಲ ನನ್ನ ವಿರುದ್ಧವಾಗಿ ಆಗ್ತವೆ. ಇದು ಮಾತ್ರ ಅಲ್ಲ, ಎಲ್ಲನೂ ಅಷ್ಟೇ, ಪ್ರತಿ ಒಂದು. ಯಾಕೆ ರಮ್ಯ ಹೀಗೆಲ್ಲ ಮಾತಾಡ್ತೀಯಾ? ಅದೇನಾಯ್ತು ಅಂತ ಹೇಳು. ನೀನ್ ಮಾತಾಡ್ತಿರೋದ್ ನೋಡ್ತಿದ್ರೆ ನಿನಗ್ ಮದ್ವೆ ಇಷ್ಟ ಇಲ್ಲ ಅಂತ ಅನ್ಸುತ್ತೆ. ಇಲ್ಲ ಹುಡುಗ ಹಿಡಿಸ್ಲಿಲ್ವಾ? ನನ್ನ ಏನು ಕೇಳ್ಬೇಡ ಕಣೆ. ಮದ್ವೆ ಮಾಡ್ಕೋತೀನಿ ಅಂತ ಹೇಳಿದೀನಿ, ಮದ್ವೆ ಮಾಡ್ಕೋತೀನಿ ಅಷ್ಟೇ. ಇದ್ರ ಮೇಲೆ ನನ್ನನ್ ಯಾರು ಏನು ಕೇಳ್ಬೇಡಿ. ಈಗ ಏನ್ರಮ್ಮ ಅದು ಇಬ್ರುನು ಜೋರ್ ಜೋರಾಗಿ ಮಾತಾಡ್ತಿದ್ದೀರಲ್ಲ, ಇನ್ ಗಲಾಟೆ ಮಾಡ್ಕೋತಿದ್ದೀರಾ? ನೋಡಮ್ಮ ಇವಳನ್ನ, ಏನೇನೋ ತಲೆ ಹಟ್ಟೆ ಪ್ರಶ್ನೆಗಳನ್ನ ಕೇಳ್ತಾಳ ನನ್ನನ್ನ. ಇಲ್ಲ ಅಮ್ಮ, ನಾನು ಏನಂತದ್ ಕೇಳಿಲ್ಲ ಅವಳನ್ನ. ಹುಡ್ಗ ಇಷ್ಟ ಆದ್ನ ಅಂತ ಕೇಳ್ತಿದ್ದೆ ಅಷ್ಟೇ. ಅಷ್ಟಕ್ಕೆ ಇವಳು ನನ್ನ ಮೇಲೆ ರೇಗಾಡ್ತಿದ್ದಾಳಮ್ಮ. ಕಾವ್ಯ, ಇವಾಗ ಸುಮ್ನಿರು ನೀನು. ಅವಳಿಗೆ ಪಾಪ ಬೇಜಾರಾಗ್ತಿರ್ಬೋದು. ಇನ್ನ ನಮ್ಮನ್ನೆಲ್ಲ ಬಿಟ್ಬಿಟ್ಟು ಗಂಡನ ಮನೆಗೆ ಹೋಗ್ಬೇಕಲ್ಲ, ಅಲ್ಲಿ ಹೇಗೋ ಏನೋ ಎತ್ತ ಅನ್ಬಿಟ್ಟು ಗಾಬರಿ ಆಗ್ತಿದ್ದಾಳೆ ಅನ್ಸುತ್ತೆ. ಇದೆಲ್ಲ ಅವಳಿಗೂ ಹೊಸ್ತಲ್ವಾ ಅಲ್ವಾ ರಮ್ಯಾ? ಹ್ಮ್ ಹೌದಮ್ಮ. ಆ, ನೋಡು, ಇವಳಿಗೊಂದು ಸ್ವಲ್ಪನೂ ಅರ್ಥನೇ ಆಗೋದಿಲ್ಲ. ಬಂದು ಬಂದು ನನ್ನ ತಲೆ ತಿಂತಾಳಮ್ಮ. ನನಗೆ ಸ್ವಲ್ಪ ಒಂಟಿಯಾಗಿರಕ್ ಬಿಟ್ಬಿಡಿ, ನನ್ನ ಭಯ ನನಗೆ ಗೊತ್ತು ಮಗಳೇ. ಆಯ್ತು ಬಿಡು, ನೀನ್ ಹಿಂಗುಮ್ ಅಂತ ಮೂತಿ ಮಾಡ್ಕೊಂಡು ಕುತ್ಕೊಂಬೇಡ, ಖುಷಿ ಖುಷಿಯಾಗಿರು. ಅಪ್ಪ ನಾಳೆನೆ ಹೋಗಿ ಮದ್ವೆ ಡೇಟ್ ಫಿಕ್ಸ್ ಮಾಡ್ಕೊಂಡ್ ಬರ್ತಾರೆ. ಆಮೇಲೆ ಆ ಶಾಪಿಂಗು ಈ ಶಾಪಿಂಗು ಬರೀ ಇದೇ ಆಗೋಗುತ್ತೆ. ನಮಿಗಂತೂ ಟೈಮೇ ಸಿಗೋದಿಲ್ಲ ಅನ್ಸುತ್ತೆ. ಮಗಳೇ ಕಾವ್ಯ, ಶಾಪಿಂಗ್ ಹೋಗೋದಕ್ಕೆ ನೀನು ಬರ್ತೀಯ ಅಲ್ವೇನಮ್ಮ? ಹ್ಮ್ ಇಲ್ಲ ಅಮ್ಮ, ಬರೋದಕ್ಕಾಗುತ್ತೋ ಇಲ್ವೋ. ಇವತ್ ಬರೋದಕ್ಕೇನೆ ಫ್ರೀ ಮಾಡ್ಕೊಂಡ್ ಬಂದ್ವಿ. ಪಾಪ ಅವ್ರಿಗೆ ಡೈಲಿ ಕೆಲಸ ಇದ್ದೇ ಇರುತ್ತಲ್ವಾ. ಆ, ಹಾಗಿದ್ರೆ ಒಂದ್ ಕೆಲಸ ಮಾಡ್ತೀನಿ ಇರು, ನಾನೇ ನಿನ್ಗೆ ಸೀರೆ ತಗೊಂಡ್ಬಿಡ್ಲಾ? ಮತ್ತೆ ಅಳಿಯಂದ್ರಿಗೂ ಬಟ್ಟೆ ನಾವೇ ತಗೋತೀವಿ. ಸರಿ ಅಮ್ಮ, ಹಾಗೆ ಮಾಡಿ. ರಮ್ಯಾ, ನೀನ್ ಎಂಗೇಜ್ಮೆಂಟಿಗೆ ಏನ್ ಹಾಕೋತಿಮ್ಮ? ಆ, ಲೆಹೆಂಗಾ, ಗೌನು ಇಲ್ಲ ಸೀರೆ ಏನ್ ಹಾಕೋತಿ ಹೇಳು?
ಯಾವುದೋ ಒಂದು ನೋಡಮ್ಮ, ಯಾವುದಾದ್ರೂ ಸರಿನೇ. ಹ್ಮ್, ಒಂದು ಕೆಲಸ ಮಾಡ್ತೀನಿ, ನಿನಗೆ ಸೀರೆಗಿಂತ ಲೆಹೆಂಗ ಚೆನ್ನಾಗಿ ಕಾಣುತ್ತೆ. ನಿಮ್ಮ ಅಪ್ಪಂಗೆ ಹೇಳಿ ಅದನ್ನೇ ಕೊಡಿಸ್ತೀನಿ ಸುಮ್ಮನಿರು. ಅಳಿಯಂದ್ರಿಗೆ ಕೋಟು ಶರ್ಟು ಮತ್ತೆ ಒಂದು ಪ್ಯಾಂಟು. ಇನ್ನು ಮುಹೂರ್ತಕ್ಕೆ ಕಚ್ಚೆ ಪಂಚೆ ಶರ್ಟ್ ಇರುತ್ತೆ, ನಿನಗೆ ಸೀರೆ. ಇನ್ನು ನಮಗೆಲ್ಲ ಸೀರೆನೇ ಸಾಕು. ನಿಮ್ಮ ಅಪ್ಪಂಗೆ ಗೊತ್ತಲ್ಲ, ಕಚ್ಚೆ ಪಂಚೆ ಶರ್ಟು. ಇಷ್ಟು ಮಾಡಿಬಿಟ್ರೆ ನಮ್ಮ ಶಾಪಿಂಗ್ ಎಲ್ಲ ಮುಗ್ದೋಗುತ್ತೆ. ಇನ್ನು ನಮಗೆ ಚೌಟ್ರಿ ಒಂದು ಸಿಗಬೇಕು. ನಿಮ್ಮಪ್ಪ ಕೇಳ್ಕೊಂಬರೋ ಡೇಟ್ಗೆ ಚೌಟ್ರಿ ಏನಾದರೂ ಸಿಕ್ಬಿಟ್ರೆ ಅರ್ಧ ಕೆಲಸ ಮುಗ್ದಾಗೆ. ಯೋಚನೆ ಮಾಡಬೇಡ ಮಗಳೇ, ನಿನ್ನ ಮದ್ವೆನ ಢಾಮ್ ಡೂಮ್ ಅಂತಾನೆ ಮಾಡ್ಕೊಡ್ತೀವಿ. ನಮ್ಮ ಕಾವಿನ ಮದ್ವೆ ಹೇಗಾಯ್ತೋ ನಿನ್ ಮದ್ವೆ ಕೂಡ ಹಾಗೆ ನಡೆಯುತ್ತೆ. ಸರಿ ಅಮ್ಮ, ನೀವು ಹೋಗಿ, ನಾನು ಸ್ವಲ್ಪ ಹೊತ್ತು ಮಲ್ಕೋತೀನಿ. ಇದೇನಮ್ಮ ಸಂಜೆ ಟೈಮ್ ಮಲ್ಕೋತಾರಾ? ಅಮ್ಮ ಸಂಜೆನೋ ಗಿಂಜೆನೋ ನನಗೆ ತಲೆ ನೋಯ್ತಾ ಇದೆ, ನಾನು ಮಲ್ಕೋಬೇಕಷ್ಟೇ. ಅಲ್ಲಮ್ಮ ರಮ್ಯಾ, ಇವಾಗೇನೋ ಸರಿ, ನಮ್ಮ ಮನೇಲಿ ಸಂಜೆ ಟೈಮ್ ಮಲ್ಗಿದ್ರು ನಾವೇನು ಅನ್ನೋದಿಲ್ಲ. ನಾಳೆ ದಿನ ಗಂಡನ ಮನೆಗೆ ಹೋದ್ಮೇಲೆ ಸಂಜೆ ಟೈಮ್ ಯಾವತ್ತಾದ್ರೂ ಮಲ್ಗಕ್ ಹೋಗ್ಬಿಟ್ಯಾ ನೋಡಪ್ಪ, ಏನ್ ಕಲ್ಸಿದಾರ ಅವ್ರ ಮನೇಲಿ ಅಂತ ಬೈಕೊಂತಾರೆ. ನಾನ್ ಬೇರೆ ನನ್ನ ಮಗಳಿಗೆ ಎಲ್ಲ ಕೆಲಸಗಳು ಬರುತ್ತೆ, ಎಲ್ಲ ತರದ ಅಡುಗೆ ಕೂಡ ಬರುತ್ತೆ ಅಂತ ಬಿಲ್ಡಪ್ ತಗೊಂಡಿದ್ದೀನಿ. ನನ್ನ ಮರ್ಯಾದೆ ಕಾಪಾಡು ಮಗಳೇ. ನಾಳೆಯಿಂದಾನೇ ಕೆಲಸ ಶುರು ಮಾಡ್ಕೊ, ಹೋಗೋದ್ರೊಳಗಡೆ ಎಲ್ಲ ಕೆಲಸ ಕಲ್ತ್ಕೊಂಡ್ಬಿಡು. ಹ್ಮ್ ಸರಿ ಅಮ್ಮ, ಅದ್ ನಾಳೆ ನೋಡ್ಕೊಳ್ಳೋಣ. ಇವಾಗ ನೀವು ಹೋಗಿ, ನಾನು ಮಲ್ಕೋತೀನಿ. ಹ್ಮ್ ಸರಿ ಆಯ್ತು, ಬಾಮ್ಮ ಕಾವ್ಯ, ಅವಳೇನೋ ಮಲ್ಕೋಬೇಕಂತೆ, ಮಲ್ಕೊಂಡ್ಲಿ. ರಮ್ಯಾ, ಅಡಿಗೆ ಆದ್ಮೇಲೆ ಎದೋಳಿಸ್ತೀನಿ, ಊಟಕ್ಕೆ ಬಾ ಆಯ್ತಾ? ಹ್ಮ್ ಆಯ್ತು ಅಮ್ಮ, ನಾವೇನು ಹೊರಡ್ತೀವಿ. ಹೊರಡ್ತೀವಿ ಯಾಕಮ್ಮ? ಇವತ್ತೊಂದಿನ ಇರಿ, ನಾಳೆ ಹೋದ್ರಾಯ್ತು. ಇಲ್ಲಮ್ಮ, ನಾವು ಬೆಳಗ್ಗೆ ಬರ್ತಾನೆ ಸಂಜೆ ಹೋಗ್ಬೇಕು ವಾಪಸ್ ಅಂದ್ಕೊಂಡೇ ಬಂದಿದ್ದು. ನಾಳೆ ಇವ್ರಿಗೆ ಕೆಲಸ ಇದೆ, ಅಷ್ಟು ಬೆಳಗ್ಗೆ ಹೋಗಿ ಇಲ್ಲಿಂದ ಕೆಲ್ಸಕ್ಕೆ ಹೋಗೋದಕ್ಕೂ ಆಗಲ್ಲಮ್ಮ. ಹ್ಮ್ ಸರಿ ಮಗಳೇ, ಆಯ್ತು, ನನಗೆ ಅರ್ಥ ಆಗುತ್ತೆ. ಮದುವೆ ಆಗಿರೋ ಹೆಣ್ಮಗಳನ್ನ ಇಲ್ಲೇ ಇರು ಅಂತ ನಾನು ಬಲವಂತ ಮಾಡೋಕ್ಕಾಗಲ್ಲ. ನಿನಗೆ ನಿಂದೇ ಆ ಜವಾಬ್ದಾರಿಗಳಿರುತ್ತಲ್ವಾ, ಅರ್ಥ ಮಾಡ್ಕೋತೀನಿ ಮಗಳೇ. ಆಯ್ತು ಬಾ, ಹೋಗಿ ಊಟ ಮಾಡ್ಕೊಂಡು ಹೋಗುವಂತೆ. ಹ್ಮ್ ಸರಿ ಅಮ್ಮ. ಸರಿ ಕಣೆ ರಮ್ಯಾ, ನನ್ನಿಂದ ಏನಾದರೂ ಬೇಜಾರಾಗಿದ್ರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡ ಕಣೆ. ನಾನು ನಿಮ್ಮ ಅಕ್ಕ, ನೀನು ಯಾವತ್ತೂ ಖುಷಿಯಾಗಿರ್ಬೇಕು ಅಂತಾನೆ ಬಯಸ್ತೀನಿ ನಾನು. ಮದುವೆ ಮಾಡ್ಕೋತಿದ್ಯಾ, ಖುಷಿ ಖುಷಿಯಾಗಿರು, ಹೀಗೆಲ್ಲ ಕೋಪ ಮಾಡ್ಕೋಬೇಡ ಕಣೆ. ಹ್ಮ್ ಸರಿ ಆಯ್ತು ಆಯ್ತು ಬಿಡು. ನನಗೆ ನಿನ್ ಮೇಲೆ ಕೋಪ ಏನಿಲ್ಲ. ನೀನ್ ಪದೇ ಪದೇ ಕೇಳಿದ್ನೇ ಕೇಳ್ತಿದ್ದಲ್ಲ, ಅದಕ್ಕೆ ಸ್ವಲ್ಪ ರೇಗ್ಬಿಟ್ಟೆ ಅಷ್ಟೇ. ನೀನೇನು ಬೇಜಾರು ಮಾಡ್ಕೋಬೇಡ. ಹ್ಮ್ ಸರಿ ಆಯ್ತು, ಸರಿ ನಾನೇನು ಹೊರಡ್ತೀವಿ ನಾವು, ಹುಷಾರು ಕಣೆ. ಹ್ಮ್ ಸರಿ ಆಯ್ತು. ಹ್ಮ್ ನಿನಗೆ ಹುಡುಗ ಇಷ್ಟ ಆದ ತಾನೇ? ಆ ಕಾವ್ಯ, ನಿನ್ನ ಛೇ, ಇವಳೊಬ್ಳಪ್ಪ, ಇವಾಗ ತಾನೇ ಹೇಳಿದ್ದೀನಿ, ಮತ್ತೆ ಅಲ್ಲೇ ಶುರು ಮಾಡ್ಕೋತಾಳೆ ಇವಳು. ಛೇ, ಹುಡುಗ ಹೇಗಿದ್ದಾನೆ, ಹುಡುಗ ಹೇಗಿದ್ದಾನೆ, ಇದಾನೆ ಕುಂಬಳಕಾಯಿ ತರ. ಏನೇನೆಲ್ಲ ಆಸೆ ಇಟ್ಕೊಂಡಿದ್ದೆ ನಾನು ನನ್ನ ಜೀವನದಲ್ಲಿ, ಎಂತ ಹುಡುಗನ ಇಷ್ಟಪಟ್ಟಿದ್ದೆ ನಾನು, ಎಷ್ಟು ಹ್ಯಾಂಡ್ಸಮ್ ಆಗಿದ್ದ ಅವನು. ಮನೆ ಹಾಳ ಮನೆ ಹಾಳ, ನನ್ನನ್ನು ಒಪ್ಕೊಳ್ಳೋದ್ ಬಿಟ್ಟು ನನ್ನ ಫ್ರೆಂಡನ್ನ ಒಪ್ಕೊಂಡಿದ್ದಾನೆ. ಫ್ರೆಂಡ್ ಅವಳು, ಥೂ, ಎರಡು ಬಾರ್ಸದ್ಬಿಟ್ಟು ಕೆನ್ನೆಗೆ ನೋಡ್ತಾ ಸುಮ್ಮನೆ ನಿಂತ್ಕೊಂಡಿದ್ದಾಳೆ. ಹ್ಮ್ ನನಗೂ ಗೊತ್ತು ಅವಳ ಮನ್ಸಲ್ಲೂ ಅವನ ಮೇಲೆ ಪ್ರೀತಿ ಇತ್ತು ಅನ್ಸುತ್ತೆ, ಅದಕ್ಕೇನೆ ಅವ್ನು ಪ್ರಪೋಸ್ ಮಾಡುವಾಗ ಸುಮ್ಮನೆ ನಿಂತಿದ್ದಾಳೆ ಗೊಂಬೆ ತರ. ಎಲ್ಲ ಬರೀ ನಾಟಕನೇ. ಛೇ, ಇನ್ಮೇಲೆ ಯಾವತ್ತೂ ಅವಳನ್ನ ಮಾತಾಡ್ಸ್ಬಾರ್ದು. ಛೇ, ಏನ್ ಮಾಡೋದು, ಅಯ್ಯೋ, ನನ್ಗೇನು ತೋರಿಸ್ತಾ ಇಲ್ಲ, ಸುಮ್ ಸುಮ್ನೆ ಕೋಪ ಬರುತ್ತೆ. ಇಲ್ಲ, ನನ್ ಕೋಪ ಮಾಡ್ಕೊಂಡು ಏನ್ ಪ್ರಯೋಜನ? ಮಾಡ್ತೀನಿ ಅವನಿಗೆ. ನನ್ನ ಮದ್ವೆಗೆ ಅವನನ್ನ ಕರಿತೀನಿ, ಹೊಟ್ಟೆ ಉರ್ಕೊಂಡು ಸಾಯ್ಲಿ. ನನಗೆ ಹೊಟ್ಟೆ ಉರ್ಸಿದ್ರೆ ಆ ದೇವ್ರು ಒಳ್ಳೇದ್ ಮಾಡ್ತಾನೆ ಅನ್ಕೊಂಡಿದಾನ? ನನಗೇನ್ ಕಮ್ಮಿ ಆಗಿದೆ? ಎಷ್ಟು ಸುಂದರವಾಗಿದ್ದೀನಿ ನಾನು. ನನ್ ತರ ಹೇರ್ ಸ್ಟೈಲು ನಮ್ ಕಾಲೇಜಲ್ಲಿ ಯಾರು ಮಾಡಿಸ್ಕೊಂಡಿಲ್ಲ. ನನ್ ತರ ಗುಂಡು ಗುಂಡಗೆ ಯಾರಿದಾರಪ್ಪ? ಎಲ್ಲ ಒಣಕೊಂಡು ಸೀಗೆಕಾಯಿ ಆಗಿದಾವೆ. ಸರಿ ಅಮ್ಮ, ನಾವಿನ್ ಹೊರಡ್ತೀವಿ.
ಹಾ ಅತ್ತೆ, ಕತ್ಲಾಗ್ಬಿಡುತ್ತೆ, ನಾವಿನ್ ಹೊರಡ್ತೀವಿ.
ಹಾ ಸರಿನಪ್ಪ, ಆಯ್ತು, ಹುಷಾರು.
ಅಲ್ಲ ಅಳಿ ಅಂದ್ರೆ ಇವತ್ತಿದ್ದು ನಾಳೆ ಬೆಳಿಗ್ಗೆ ಹೋಗ್ಬೋದಿತ್ತಲ್ವಾ? ಆ, ಸಂಜೆ ಆಗಿದೆ, ಇನ್ನೇನ್ ಕತ್ಲಾಗ್ತಾ ಬರ್ತಾ ಇದೆ, ಇಷ್ಟೊತ್ತಲ್ಲಿ ಏನಕ್ಕೆ ಹೋಗ್ತೀರಾ? ಬೆಳಗ್ಗೆ ಬೇಗ ಎದ್ಬಿಟ್ಟು ಹೋಗಿ. ಆ, ಇಲ್ಲ ಮಾವ, ಬೆಳಗ್ಗೆ ಎದ್ದು ಹೋಗಿ ಆ ಕೆಲ್ಸಕ್ಕೆ ಹೋಗೋದಕ್ಕೆ ಯಾಕೋ ಸುಸ್ತಾದಂಗೆ ಆಗುತ್ತೆ. ಅದಕ್ಕೇನೆ ಇಷ್ಟೊತ್ತು ಹೋದ್ರೆ ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿ ಆ, ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ಬೋದು. ನೀವು ಮದ್ವೆಗೆ ಏನೇನ್ ಬೇಕೋ ಸಿದ್ಧತೆಗಳನ್ನ ಮಾಡ್ಕೊಳ್ಳಿ, ಎಲ್ಲ ಸೇರ್ಕೊಂಡು ಮದ್ವೆ ಮಾಡೋಣ. ಆ ಅದೇ ಅಳಿ ಅಂದ್ರೆ ನಾಳೆ ಹೋಗಿ ಆ, ಮದ್ವೆ ಡೇಟ್ ಫಿಕ್ಸ್ ಮಾಡ್ಕೊಂಡ್ ಬರೋಣ ಅಂತ ಇದ್ದೀನಿ. ಮದ್ವೆ ಡೇಟ್ ಯಾವಾಗ ಕೊಡ್ತಾರೆ ನೋಡ್ಬಿಟ್ಟು ನಿಮಗೆ ತಿಳಿಸ್ತೀನಿ ಬಿಡಿ. ಆಮೇಲೆ ಈ ಹೆಣ್ಮಕ್ಳು ಬಟ್ಟೆ ಬರೆ ಅದು ಇದು ತಗೊಳ್ಳೋದಿರುತ್ತಲ್ವಾ, ಎಲ್ಲ ತಗೊಳ್ಳಿ, ಖರ್ಚೆಲ್ಲ ನಂದೇ ಇರ್ಲಿ ಅಳಿ ಅಂದ್ರೆ. ಆ, ಕಾವಿಂಗೆ ನಾವೇ ಬಟ್ಟೆ ತಗೋತೀವಿ, ನಿಮಗೂ ಅಷ್ಟೇನೆ ನಾವೇ ತಗೋತೀವಿ, ನೀವೇನು ಶಾಪಿಂಗ್ ಮಾಡಕ್ ಹೋಗ್ಬಿಡಿ. <laughs> ಯಾಕೆ ನಿಮ್ಗೆ ಸುಮ್ಮನೆ ತೊಂದ್ರೆ? ನಮ್ ಖರ್ಚೇನಿದೆ ನಾವು ನೋಡ್ಕೋತೀವಿ ಬಿಡಿ ಮಾವ. ಪಾಪ ನಿಮ್ಗೆ ಯಾಕೆ ಸುಮ್ಮನೆ ತೊಂದ್ರೆ? ಮದ್ವೆ ಅಂದಮೇಲೆ ತುಂಬಾ ಖರ್ಚಿದ್ದೇ ಇರತ್ತೆ, ಅದ್ರಲ್ಲಿ ನಮ್ದು ನಿಮ್ಗೆ ಖರ್ಚು ಅಂದ್ರೆ ಬೇಡ ಮಾವ, ನಾವು ತಗೊಳ್ತೀವಿ ಬಿಡಿ. ಅಯ್ಯೋ, ಎಲ್ಲಾದ್ರೂ ಉಂಟಾ ಅಳಿ ಅಂದ್ರೆ? ಬೇಡ ಬೇಡ, ಅದೇನೇ ಖರ್ಚಿರ್ಲಿ ನಂದೇ ಇರ್ಲಿ, ನನ್ನ ಮಗಳು ಅಳಿಯನ್ ಖರ್ಚು ಮಾಡ್ದಿರೋ ಅಂತದ್ದ, ನೀವ್ ಅದ್ರ ಬಗ್ಗೆ ಯೋಚನೆ ಬಿಡಿ. ಹಾ ಅಳಿ ಅಂದ್ರೆ ಮದ್ವೆಗೆ ಎರಡು ದಿನ ಮುಂಚೆನೆ ಮಗಳನ್ನ ಕರ್ಕೊ ಬಂದ್ಬಿಡ್ಬೇಕು ನೀವು, ನೀವೇ ಮುಂದೆ ನಿಂತ್ಕೊಂಡು ಮದ್ವೆ ನಡೆಸ್ಕೊಡ್ಬೇಕು. ಆಯ್ತು ಬಿಡಿ ಮಾವ, ಮಾಡೋಣ ಬಿಡಿ. ಹೆಂಗೋ ನಮ್ ರಮ್ಯಾ ಮದ್ವೆನೇ ಆಗಲ್ಲ ಅಂತಿದ್ದವಳು ಮದ್ವೆ ಮಾಡ್ಕೊಳಕ್ ಒಪ್ಕೊಂಡಿದ್ದಾಳೆ. ಅದೇ ಒಳ್ಳೆ ಟೈಮ್ ಬಂದಾಗ ಎಲ್ಲನೂ ಆಗುತ್ತೆ, ಕಾಯ್ಬೇಕಷ್ಟೇ. ಅದೇನೋ ನಿಜನೇ ಬಿಡಿ ಅಳಿ ಅಂದ್ರೆ. ಸರಿ ಮಾವ, ನಾವಿನ್ ಹೊರಡ್ತೀವಿ. ಅತ್ತೆ, ನಾವು ಹೋಗ್ ಬರ್ತೀವತ್ತೆ.
ಹ್ಮ್, ಸರಿನಪ್ಪ, ಆಯ್ತು, ಹುಷಾರಾಗಿ ಹೋಗಿ. ಮಗಳೇ ಹುಷಾರಮ್ಮ. ಹಾ ಅಮ್ಮ, ಆಯ್ತು. ಅಮ್ಮ, ಕುಂಬಳಕಾಯಿ ತಂದಿದೀವಲ್ಲ, ಕುಂಬಳಕಾಯಲ್ಲಿ ಅಪ್ಪಂಗೆ ಏನಾದ್ರು ಸ್ವೀಟ್ ಮಾಡ್ಕೊಡಮ್ಮ. ಮತ್ತೆ ರಮ್ಮಿಂಗೆ ಕುಂಬಳಕಾಯಿ ಹಲ್ವಾ ಅಂದ್ರೆ ತುಂಬಾ ಇಷ್ಟ, ಅವಳಿಗೂ ಮಾಡ್ಕೊಡಮ್ಮ. ಇನ್ನು ಎಷ್ಟು ದಿನ ಇರ್ತಾಳೆ ಅವಳು? <laughs> ಅಕ್ಕ ತಂಗಿಯರು ಇಬ್ರು ಎಷ್ಟೇ ಜಗಳ ಆಡಿದ್ರು ತಂಗಿ ಮೇಲೆ ಅದೇನ್ ಪ್ರೀತಿನಮ್ಮ ನಿಂಗೆ. ಆಯ್ತು ಬಿಡಮ್ಮ, ಮಾಡ್ಕೊಡ್ತೀನಿ ಬಿಡು. ಸರಿಯಮ್ಮ, ಹೋಗ್ ಬರ್ತೀವಿ.